ಮತ್ತು ಅಜ್ಞಾನಿ ಬರಾಬರಿ ಆಗೋದಿಲ್ಲ. ಅದರ ಬಗ್ಗೆ ನಾವು ಹೋದ ಶುಕ್ರವಾರ ಕುರಾನ್ ಕರೀಮ್ನಿಂದ ಆಯತಿನ ನಾವು ಕೇಳಿದ್ದೀವಿ. ಮತ್ತು ಅಜ್ಞಾನ ಒಳಗೆ ಪ್ರಪಂಚದಲ್ಲಿ ಭಾಳಷ್ಟು ರೀತಿ ನಾವು ಕಲಿಯೋದು ಇದೆ. ಬರೀ ಜ್ಞಾನ ಅಂದರೆ ಸಾಲಿ ಜ್ಞಾನ ಅಷ್ಟೇ ಇಲ್ಲ. ಈಗ ಒಂದು ಏನಾದರೆ ಸಣ್ಣ ಪುಟ್ಟ ಕೆಲಸ ಮಾಡಬೇಕಂದ್ರೆ ಅದರ ಬಗ್ಗೆ ಮಾಹಿತಿ ಇರಬೇಕು. ಸಣ್ಣ ಪುಟ್ಟ ಯಾವುದೇ ಕೆಲಸ ಮಾಡಬೇಕಂದ್ರೆ ಅದ್ರ ಬಗ್ಗೆ ಮಾಹಿತಿನೇ ಇರಬೇಕು. ಈಗ ಒಂದು ನಳ ನಾವು ಚಾಲು ಮಾಡಬೇಕಂದ್ರೆ ಗೊತ್ತಾಗಿಲ್ಲ, ಒಂದು ಮಾಹಿತಿ ಇರಬೇಕು ಅದ್ರ ಬಗ್ಗೆ. ನಾವು ಹೇಗೆ ನಳವನ್ನು ಚಾಲು ಮಾಡಬೇಕು, ಯಾಕೆಂದರೆ ಈಗ ಬೇರೆ ಬೇರೆ ತರಹದ ಕ್ವಾಲಿಟಿ ನಳಗಳು ಬಂದಿದ್ದಾವೆ. ಅದೇನು ಹ್ಯಾಂಡ್ ವಾಶ್ ನಳಗಳು ಬಂದವು, ಬರೀ ಹಿಂಗೆ ಕೈ ನೀವು ಹಿಂಗೆ ಮುತ್ಕೊಂಡು ಹೋಗ್ರಿ, ನೀವು ತಾನೇ ನೀರು ಬರ್ತೈತಿ. ಅದೇ ಏನಾದರೆ ಯಾರಿಗೆ ಗೊತ್ತಿಲ್ಲ ಅಂತ ಜನರು ಆ ನಳದ ಮುಂದೆ ಹೋಗಿದ್ರೆ ಏನಲ್ಲಪ್ಪ ತಿರ್ಗಾಸೋದು ಏನು ಎಲ್ಲೇ ಕಾಣಕುಂತಿಲ್ಲ, ಬರೀ ಅದನ್ನೇ ಹುಡುಕಾಡ್ತಿರ್ತಾರೆ. ನಮ್ಮ ಊರಿನ ಒಳಗೆ ಅಂದ್ರೆ ಹಿಂಗೆ ತಿರುಗಿಸ್ಬೇಕು, ಆಮೇಲೆ ನೀರು ಬರ್ತೈತಿ. ಈ ನಳ ನೋಡಿದ್ರೆ ಹಿಂಗೆ ಬಂದು ಹಿಂಗೆ ಮುಖ ಮಾಡಿದೈತಿ, ನೀರು ಎಲ್ಲಿಂದ ನಾವು ತಿರುಗಿಸ್ಬೇಕು, ಎಲ್ಲಿಂದ ನೀರು ಹೊರಗಡೆ ತೆಗಿಬೇಕು ನಾವು ಅನ್ನೋದು ಬರು ಗೊತ್ತಾಗೋದಿಲ್ಲ. ಈಗ ಆ ನೀರು ನಳನಿಂದ ನೀರು ತೆಗಿಬೇಕಂದ್ರೆ, ಆ ನೀರು ನಾವು ಕೈ ತೊಳ್ಕೊಬೇಕಂದ್ರೆ ಅದರಿಂದ ನಾವು ಮಾಹಿತಿ ತಗೋಬೇಕು, ಜ್ಞಾನ ತಗೋಬೇಕು. ನೀರು ಹೇಗೆ ನಾವು ಇದರಿಂದ ಹೊರಗಡೆ ತೆಗಿಬೇಕು, ಹೇಗೆ ಕೈ ತೊಳ್ಕೊಬೇಕು. ಯಾರಾದರೂ ಹೇಳೇ ಹೇಳ್ತಾರೆ, ಇಲ್ಲಪ್ಪ ಅದು ಏನು ಬೇರೆ ಅಂತದ್ ನಳ ಇಲ್ಲ, ಹಿಂಗೆ ಕೈ ಮುಂದೆ ಮಾಡು ತಾನೇ ನೀರು ಹೊರಗಡೆ ಬರ್ತೈತಿ ಅಂತ ಎಲ್ಲ ಥರದ. ಯಾವುದೇ ನೀವು ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿರಿ, ಅದ್ರಾಗೆ ಶಿಕ್ಷಣ ಜ್ಞಾನ ಇರಬೇಕು, ನಾಲೆಜ್ ಅನ್ನೋದು ಇರಬೇಕು. ಇವತ್ತು ಪ್ರಪಂಚದಲ್ಲಿ ಎಲ್ಲ ತರಹದ ನಾಲೆಜ್ ನಮ್ಮೆಲ್ಲರಿಗೆ ಭಾಳ ಅವಶ್ಯಕತೆ ಇದೆ. ಎಲ್ಲ ಥರ ನಾಲೆಜ್ ಅವಶ್ಯಕತೆ ಇದೆ. ನಾವು ಏನು ಮಾಡ್ಕೊಂಡ್ಬಿಟ್ಟಿದ್ವಿ ಅಂದರೆ ಅತಿ ಜಾಸ್ತಿ ನಮ್ಮ ನಾಲೆಜ್ಗಳಲ್ಲಿ ಅಂದರೆ ನಾವು ಹಿಂದೆ ಇದ್ದಿದ್ದು ಯಾವುದಪ್ಪ ಅಂದರೆ ನಮ್ಮ ಧಾರ್ಮಿಕ ಜ್ಞಾನ. ನಾವು ಭಾಳಷ್ಟು ಜನರು ಹಿಂದಾಗಿದ್ದೇವೆ. ಧಾರ್ಮಿಕ ಜ್ಞಾನ ಇವತ್ತು ಪ್ರಪಂಚದಲ್ಲಿ ಎಲ್ಲರೂ ಜನರು ತನ್ನ ಮಕ್ಕಳಿಗೆ ಈ ಭೂಲೋಕದ ಏನಿದೆ, ಭೂಮಿದು ಪ್ರಪಂಚದ ಎಲ್ಲ ಶಿಕ್ಷಣ ಕೊಡೋದಕ್ಕೆ ತಯಾರಿ ಆಗಿದ್ದಾರೆ. ಆದರೆ ಅದೇ ನಮ್ಮ ಮಕ್ಕಳು ಈ ಪ್ರಪಂಚವನ್ನು ಬಿಟ್ಟು ಹೋಗಬೇಕು. ನಾವು ಹೋಗಿದ್ರೇನಪ್ಪ ನಾಳೆ ನಮ್ಮ ಮಕ್ಕಳು ನಮಗೆ ನೆನಪು ಮಾಡಿ ನಮ್ಮ ಇಸ್ಲಾಮಿ ಧಾರ್ಮಿಕ ಪ್ರಕಾರ ಜೀವನ ಮಾಡಿ ಅವ್ರು ನಮಗೆ ನೆನಪು ಮಾಡಬೇಕು ಅಂಥದ್ದು ಜ್ಞಾನ ಕೊಡೋದಕ್ಕೆ ಭಾಳಷ್ಟು ತಾಯಿ ತಂದೆಯರು ತನ್ನ ಮಕ್ಕಳಿಗೆ ಹಿಂದೆ ಇಡೋದು ಪ್ರಯತ್ನ ಮಾಡ್ಕೊತಿದ್ದಾರೆ. ಅದರ ಒಳಗೆ ಪ್ರೀತಿಯ ಸಹೋದರರೇ, ಈ ಪ್ರಪಂಚದಲ್ಲಿ ಕುರ್ಆನಿನ ಮೊದಲನೇ ಆಯತ್ ಬಂದಿದ್ದು ಯಾವುದಂದರೆ ಇಕ್ರಾ ಬಿಸ್ಮಿ ರಬ್ಬಿಕಲ್ಲದಿ ಖಲಕ. ಮೊದಲನೇ ಕುರ್ಆನಿನ ಆಯತ್ ಇದು, ಓದಿರಿ ನಿಮ್ಮ ಭಗವಂತನ ಹೆಸರಿನಿಂದ. ಇದು ಮೊದಲನೇ ಪ್ರಪಂಚದಲ್ಲಿ ಬಂದಿದ್ದ ಆಯತ್ ಇದು. ಓದಿರಿ, ಓದೋದ್ರ ಬಗ್ಗೆ ಬಂದಿದೆ, ಓದಿರಿ, ಜ್ಞಾನವನ್ನು ತಗೋರಿ, ಭಗವಂತನ ಹೆಸರಿನಿಂದ ಓದಿರಿ. ಮೊದಲೇ ಕುರ್ಆನ್ ಆಯತ್ ಅಲ್ಲಾನ ಹೆಸರಿನಿಂದ ಓದಿರಿ ನೀವು. ಇದು ಮೊದಲೇ ಕುರ್ಆನ್ ಆಯತ್ವನ್ನು ಬಂದಿದೆ.
ಪ್ರೀತಿಯ ಸಹೋದರರೇ, ಅದರ ಒಳಗಿನ ಪ್ರಪಂಚದಲ್ಲಿ ಬಹಳಷ್ಟು ಜನರು ಹೇಗಿದೆ ಅಂದರೆ, ಕುರಾನಿನ ಆಯತಗಳನ್ನು ಹೇಳಿ ನಾವು ಏನಾದರೂ ಸಂದೇಶವನ್ನು ಕೊಟ್ಟಿದ್ದರೆ ಕುರಾನಿನ ಮತ್ತು ಹದೀಸಿನ ಇಸ್ಲಾಮಿನ ಏನಿದೆ ಶರೀಯತು, ಏನಿದೆ ಕಾನೂನು, ಏನಿದೆ ನಮ್ಮ ಇಸ್ಲಾಮಿನ ಪಾಲನೆ ಒಳಗೆ ಯಾರಾದರೂ ಗುರುಗಳಾಗಲಿ ಹೇಳಿದರೆ ಅದರ ಒಳಗೆ ನಂಬೋದು ಸ್ವಲ್ಪ ಜನರು, ಅದರ ಒಳಗೆ ಟೀಟಿ ಮಾಡೋದು ಬಹಳಷ್ಟು ಜನರು. ಈ ಪ್ರಪಂಚದ ಕಾನೂನು ನಡೆದಿದ್ದು ಈಗ. ಆದರೆ ಪ್ರೀತಿಯ ಸಹೋದರರೇ, ನಾವು ಏನಾದರೂ ಕುರಾನಿನ ಹದೀಸಿನ ಮಾತುಗಳನ್ನು ಕೇಳಿದ ನಂತರ ಅದರ ಮೇಲೆ ನಾವು ಯಾವತ್ತೂ ನಗಬಾರ್ದು, ಅದರಿಂದ ಯಾವತ್ತು ನಾವು ಕಾಮಿಡಿನೂ ಮಾಡಬಾರ್ದು. ಅದು ಹೆಂಗೆ ಆಗ್ಬಹುದು, ಅವ್ರು ಹೇಳ್ತಾರ ನಾವು ಹಂಗೆ ಹೆಂಗೆ ಮಾಡಬೇಕು, ಇದು ನಸ್ಕಟಿ ಏನು ಮಾಡ್ತಾರಲ್ಲ ಅದು ನಾವು ಮಾಡಬಹುದು, ಆದರೆ ಅದರಿಂದ ನಮಗೆ ಭಾಳ ದೊಡ್ಡವಾದ ಪಾಪ ಇದೆ. ಹೇಗಿದೆ ಅಂದರೆ ಪ್ರೀತಿಯ ಸಹೋದರರೇ, ಮಿಷ್ಕಾತ್ ಶರೀಫಿನ ಹದೀಸ್ ಮುಬಾರಕ ಇದೆ. ಒಂದು ಸಾರಿ ಹಜರತೆ ಅಲಿ ಕಾರಿ, ಹಜರತೆ ಮುಲ್ಲಾ ಅಲಿ ಕಾರಿ ರಹಿಮತುಲ್ಲಾ ಅಲೈಹಿ ವರದಿದೆ. ಅವ್ರು ಹೇಳುತ್ತಾರೆ, ಹಜರತೆ ಅಹಮದ್ ಬಿನ್ ಶುಐಬ್ ರದಿ ಅಲ್ಲಾಹ್ ತಆಲಾ ಹೇಳಕ್ ಕುಂತಿದ್ದಾರೆ ಏನಂತ, ನಾನು ಒಂದು ಸಾರಿ ಬಸರಾನಲ್ಲಿ ಸ್ವಲ್ಪ ಜನರಿಗೆ ಕುರಾನಿನ ಮತ್ತು ಹದೀಸಿನ ಜ್ಞಾನವನ್ನು ಕಲ್ಸಕ್ ಕುಂತಿದ್ಯಾ, ಅವ್ರಿಗೆ ಹೇಳಿಕೊಡಕ್ ಕುಂತಿದ್ಯಾ, ಏನು ಮಾತು ಹೇಳಕ್ ಕುಂತ, ಏನಂತ ಇದ್ದದ್ದು ಹದೀಸನ್ನು ಹೇಳಕ್ ಕುಂತಿದ್ರು ಅವರು, ಏನ್ ತಿಳ್ಸಾಕ್ ಕುಂತಿದ್ರು, ಜನರಿಗೆ ಹೇಳಕ್ ಕುಂತಿದ್ರು. ಜ್ಞಾನ ಯಾರು ಕಲಿಯಾಕ ಹೋಗುತ್ತಾರೆ, ತನ್ನ ಮನೆ ಬಿಟ್ಟು ಬೇರೆ ಯಾರಾದ್ರೆ ವ್ಯಕ್ತಿ ಜ್ಞಾನ ಕಲಿಯೋದಕ್ಕೆ ಯಾವ ದಾರಿ ಮೇಲೆ ನಡ್ಕೊಂಡು ಹೋಗುತ್ತಾನೆ, ಆ ದಾರಿ ನಮ್ಮ ಕಣ್ಣಿನ ಒಳಗೆ ದಾರಿ ಕಾಣಬಹುದು, ಆದರೆ ಆ ವ್ಯಕ್ತಿ ನಡೆಯುವ ದಾರಿ ಸ್ವರ್ಗ ದಾರಿ ಮೇಲೆ ನಡೆಯಾಕ ಕುಂತಿದ್ದಾನೆ ಅಂತೂ ಯಾರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕ್ ಕುಂತಿದ್ದಾರೆ ಈ ಮಾತು. ಜ್ಞಾನ ಕಲಿಯುವ ವ್ಯಕ್ತಿ ಏನಿದ್ದಾನೆ, ಆ ನಡ್ಕೊಂಡು ಹೋಗಕ್ ಕುಂತಿರುವ ದಾರಿ ಏನಿದೆ ಆ ದಾರಿ ಸ್ವರ್ಗದ ದಾರಿ ಇದೆ ಅಂತ ಹೇಳಕಂತಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಮಸ್ಟ್ ಇಷ್ಟೇ ಅಂತ ಹೇಳಿಲ್ಲ, ಮತ್ತು ಮುಂದೆ ಹೇಳಕ್ ಕುಂತಿದ್ದಾರೆ, ಅದೇ ಏನಾದ್ರೆ ವ್ಯಕ್ತಿ ಆ ದಾರಿ ಮೇಲೆ ಮರಣವನ್ನು ಹೊಂದಿದ್ರೆ ಆ ದಾರಿ ಆ ಮರಣ ಹೊಂದಿರುವ ವ್ಯಕ್ತಿ ಏನಿದ್ದಾನೆ ಶಹೀದನ ಮರ್ತಬನು ತಗೊಂತಾನೆ. ಏನು ಶಹೀದನ ಮರ್ತಬ, ಇದು ಮಾತನ್ನು ಹೇಳಕ್ ಕುಂತಿದ್ರು. ಮತ್ತು ಮುಂದೆ ಹೇಳಿದ್ರು, ಯಾರಾದ್ರೆ ವ್ಯಕ್ತಿ ಜ್ಞಾನ ಕಲಿಯೋದಕ್ಕೆ ಯಾವ ದಾರಿ ಮೇಲೆ ನಡ್ಕೊಂಡು ಹೋಗುತ್ತಾನೆ ಅಂಥದ್ದು ವ್ಯಕ್ತಿನ ಪಾದದ ಕೆಳಗೆ ಫರಿಷ್ಠೆಗಳು ತನ್ನ ಪರ್ದೆಗಳನ್ನು ಅಗಲವನ್ನು ಮಾಡ್ತಾರಂತೆ. ಆ ವ್ಯಕ್ತಿ ಫರಿಷ್ಠೆಗಳನ್ನು ಪರ್ದೆ ಮೇಲೆ ನಡ್ಕೊಂಡು ಹೋಗಾಕ್ ಕುಂತಿದ್ದಾನೆ. ಯಾರು ಹೇಳಕ್ ಕುಂತಿದ್ದಾರೆ? ಇಡೀ ಪ್ರಪಂಚದ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದು ಮಾತು ಹೇಳಕ್ ಕುಂತಿದ್ದಾರೆ. ಇದು ಮಾತು ಹೇಳಿದ ನಂತರ ಈಗ ಕೇಳ್ತಾ ಇರಲ್ಲ ಸ್ವಲ್ಪ ಜನರು, ಏನಾದ್ರೂ ಶರೀಯತಿನ ಮಾತನ್ನು ಹೇಳ್ರಿ, ಹದೀಸನ ಮಾತು ಹೇಳ್ರಿ, ನೆನಪನ್ನು ಇಟ್ಕೊಳ್ಳಿದಿಲ್ಲ. ಆದ್ರೆ ಅದರ ಒಳಗೆ ಬರೀ ಏನಾದ್ರೂ ನಾವು ಕೆಟ್ಟವನ್ನು ತೆಗಿಲೇಬೇಕನ್ನೋದು ನಿಂದಿರ್ತಾರ. ಅದೇ ರೀತಿ ಒಬ್ಬ ವ್ಯಕ್ತಿ ಆ ಮಜ್ಲಿಸಿನ ಒಳಗೆ, ಆ ಗ್ರೂಪಿನ ಒಳಗೆ ಬದ ಮಜಹಬ್ ಅನ್ನೋ ವ್ಯಕ್ತಿ ಕುಂತಿದ್ದ. ಅವ ಏನ್ ಹೇಳಕ್ ಕುಂತಿದ್ದ, ಅದು ಹೇಗೆ ನಡ್ಕೊಂಡು ಹೋಗ್ಬೇಕು, ಯಾರಾದ್ರೆ ಪರ್ದಿ ಮೇಲೆ ನಡ್ಕೊಂಡು ಹೋಗ್ತಾರ, ಯಾರಾದ್ರೆ ಫರಿಷ್ಠರ ಪರ್ದಿ ಮೇಲೆ ನಡ್ಕೊಂಡು ಹೋಗ್ತಾರ. ಪ್ರೀತಿಯ ಸಹೋದರರೇ, ಯಾವುದೇ ಲೀಡರ್ ಹೇಳಿದ ಮಾತಲ್ಲ, ಯಾವುದೇ ಅಧ್ಯಕ್ಷ ಹೇಳಿದ ಮಾತಲ್ಲ, ಯಾವುದೇ ಕಮಿಟಿ ಹೇಳಿದ್ದು ಮೆಂಬರಿನ ಮಾತಲ್ಲ, ಇಡೀ ಪ್ರಪಂಚನ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿರೋ ಮಾತಿದೆ. ಏಕೆಂದ್ರೆ ನಮ್ಮ ನಬಿಯವರು ಏನು ಮಾತು ಹೇಳಿದ್ದಾರೆ, ಎಲ್ಲ ಮಾತು ನಿಜ ಇದೆ. ಅವರು ಮಾತು ಏನಾದ್ರೆ ಹೇಳಿದ್ರೆ ನಾವು ಕಣ್ಣು ಮುಚ್ಚಿಲ್ಲ, ಸತ್ತಿದ್ರೆ ನಮ್ಮ ಹೆಣವನ್ನು ಹೇಳಬೇಕು, ಹೌದಪ್ಪ ಇದು ನಮ್ಮ ನಬಿ ಹೇಳಿದ ಮಾತು. ಏಕೆಂದ್ರೆ ನಾವು ಎಲ್ಲ ನಬಿದು ಮಾತಿನ ಮೇಲೆ ನಾವು ನಿಜವಾಗಿ ನಾವು ಎಲ್ಲ ಮಾತನ್ನು ನಂಬುತ್ತೀವಿ ಅನ್ನೋದು ನಮ್ಮ ನಂಬಿಕೆಯನ್ನು ಇರಬೇಕು. ಪ್ರೀತಿಯ ಸಹೋದರರೇ, ಆ ವ್ಯಕ್ತಿ ಬದ್ ಮಜಬ್ ಏನಿದ್ದ, ನಗಾ ಕುಂತಿದ್ದ, ಫರಿಷ್ಠ ಪರದೆ ಮೇಲೆ ನಾವು ನಡ್ಕೊಂಡು ಹೋಗ್ತೀವಿ, ಅದು ಹೇಗೆ ನಡ್ಕೊಂಡು ಹೋಗ್ಬೇಕು? ಹಂಗಂದ್ರೆ ನಾಳೆ ನಾನು ಚಪ್ಪಲಿ ಹಾಕೊಂಡು ಬರ್ತೀನಿ, ಫರಿಷ್ಠಗಳ ಪರದೆ ಮೇಲೆ ನಾನು ಚಪ್ಪಲಿಯಿಂದ ಅಡ್ಡಾಡ್ತೀನಿ ಅಂತ ಕೆಟ್ಟವಾದ ವಿಚಾರಣೆ ಮಾಡ್ಕೊಂಡು ಅದೇ ರೀತಿ ನಾಳೆ ಏನ್ ಮಾಡಿದ ಆ ವ್ಯಕ್ತಿ ಚಪ್ಪಲಿವನ್ನು ಹಾಕೊಂಡು ಬಂದು ಅಡ್ಡಾಡ ಕುಂತಿದ್ದ. ಪ್ರೀತಿಯ ಸಹೋದರರೇ, ನಿಯತ ಕೆಟ್ಟವಾದಾಯ್ತು. ಜ್ಞಾನ ಕೊಡೋರು ಏನ್ ಕೊಟ್ರು, ಯಾರು ಶಿಕ್ಷಣ ಕಲಿಯಾಕ ಬರುತ್ತಾರೆ ಅಂತದು ಜನರನ್ನ ಕಾಲಿನ ತಳಗೆ ಫರಿಷ್ಠೆ ತನ್ನ ರಹಿಮತನ ಪರ್ದೆವನ್ನು ಅಗಲ ಮಾಡುತ್ತಾರೆ. ಆ ವ್ಯಕ್ತಿ ಫರಿಷ್ಠೆ ಪರ್ದೆ ಮೇಲೆ ನಡ್ಕೊಂಡು ಹೋಗಕ್ ಕುಂತಿದ್ದಾನೆ ಅಂತೂ ಹದೀಸೆ ಕರೀಮ್ ಅವ್ರು ಹೇಳಿ ತಿಳ್ಸಾಕ್ ಕುಂತಿದ್ದಾರೆ. ಆದ್ರೆ ಈ ವ್ಯಕ್ತಿ ಏನ್ ಮಾಡಿದ್ದ, ತನ್ನ ಕೆಟ್ಟ ವಿಚಾರಣೆ ಇಟ್ಕೊಂಡು ಚಪ್ಪಲಿ ನಾನು ಹಾಕೊಂಡು ಅವರು ಪರ್ದೆ ನಾನು ರಾಡಿ ಮಾಡ್ತೀನಿ ಅಂತ ವಿಚಾರಣೆ ಮಾಡಿ ಏನು ಚಪ್ಪಲಿ ಹಾಕೊಂಡು ಬರಾಕ್ ಕುಂತಿದ್ದ. ಹೇಗೆ ಬರಬೇಕು ಪ್ರೀತಿಯ ಸಹೋದರರೇ? ಇನ್ನು ಮಣ್ಣಿನಿಂದ ಹೊರಗಡೆ ಬಂದಿದ್ದಾನೆ, ಎರಡು ಹೆಜ್ಜೆ ಹೇಗೆ ಮುಂದಿಡಬೇಕಾಯ್ತು, ಅಲ್ಲೇ ತಕ್ಷಣ ಏನಾಯ್ತು, ಎರಡು ಕಾಲುವನ್ನು ಸೊಟ್ಟಾಗಿ ತಳಗಡೆ ಬಿದ್ದಿದ್ದಾನೆ. ಸ್ವಲ್ಪ ಸಮಯ ಬಂದಿದ್ದ ನಂತರ ಎರಡು ಕಾಲಿನ ಒಳಗೆ ಹುಳ ಬಿದ್ದು ಎಲ್ಲ ಕಾಲುವನ್ನು ಕೆಟ್ಟು ಹೋಗಿದೆ. ಪ್ರೀತಿಯ ಸಹೋದರರೇ, ಎಂತಾದು ಶಿಕ್ಷೆ ಆ ವ್ಯಕ್ತಿಗೆ ಸಿಕ್ತು. ಇವತ್ತು ನಾವೇ ತಿಳ್ಕೋಬೇಕು, ಕುರ್ಆನಿನ ಏನಾದ್ರೆ ಸಂದೇಶ ಕೇಳಿದಪ್ಪ ಅಂದ್ರೆ ಅಲ್ಹಮ್ದುಲಿಲ್ಲಾ ಪಾಲನೆ ಮಾಡಕ್ ನಮ್ಮ ಕೈಲಿಂದ ಆಗ ಕುಂತಿಲ್ಲ ಅಂದ್ರೆ ಬ್ಯಾರೆ ಮಾತು. ಆದ್ರೆ ಅದ್ರ ಮಾತಿನ ಮೇಲೆ ನಾವು ಯಾವತ್ತೂ ಟೀಟಿವನ್ನು ಮಾಡಬಾರ್ದು, ಆ ಮಾತಿನ ಮೇಲೆ ಯಾವತ್ತು ನಾವು ಬಟ್ಟವನ್ನು ಮಾಡಬಾರ್ದು. ಏಕೆಂದರೆ ಪ್ರೀತಿಯ ಸಹೋದರರೇ, ಆ ಮಾತುಗಳು ಬೇರೆ ಯಾರ್ದಲ್ಲ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿರುವ ಮಾತು. ಪ್ರೀತಿಯ ಸಹೋದರರೇ, ನಮ್ಮೆಲ್ಲರ ಮೇಲೆ ಏನಿದೆ, ಧಾರ್ಮಿಕ ಜ್ಞಾನವನ್ನು ಕಲಿಯೋದು ಫರ್ಜ್ ಆಗಿದೆ. ಧಾರ್ಮಿಕ ಜ್ಞಾನವನ್ನು ಕಲಿಯೋದು ಫರ್ಜ್ ಆಗಿದೆ. ಪ್ರೀತಿಯ ಸಹೋದರರೇ, ಹಜರತೆ ಆದಮ್ ಅಲೈಹಿಸ್ಸಲಾಮರು, ಹಜರತೆ ಆದಮ್ ಅಲೈಹಿಸ್ಸಲಾಮರಿಗೆ ಸೃಷ್ಟಿ ಮಾಡಿದ ನಂತರ ಎಲ್ಲಾ ಫರಿಷ್ಠಗಳಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹುಕ್ಮ ಕೊಟ್ಟಿದ್ದ. ಹಜರತೆ ಆದಮ್ ಅಲೈಹಿಸ್ಸಲಾಮರ ಕಡೆ ನಮಾಜ್ ಇಲ್ಲ, ಒಂದು ಸಮಯದ ಸಜ್ದಾ ಇಲ್ಲ, ಒಂದು ಸಮಯದ ರುಕು ಇಲ್ಲ, ಒಂದು ಸಮಯದ ಇಬಾದತ್ ಪ್ರಾರ್ಥನೆ ಇಲ್ಲ. ಹಜರತೆ ಆದಮ್ ಅಲೈಹಿಸ್ಸಲಾಂ ಮುಂದೆ ಎಲ್ಲಾ ಫರಿಷ್ಠಗಳಿಗೆ ಎಲ್ಲರೂ ಏನು ಹೇಳಿದ, ಎಲ್ಲಾರು ಸಜ್ದಾವನ್ನು ಮಾಡ್ರಿ, ಎಲ್ಲರೂ ಸಜ್ದಾವನ್ನು ಮಾಡ್ರಿ. ಪ್ರೀತಿಯ ಸಹೋದರರೇ, ಸಜ್ದಾ ಮಾಡೋದ್ರ ಮುಂಚೆ ಕಾರಣ ಏಕೆ ಕೇಳೋರು ಕೇಳಿದ್ರು, ಏಕೆ ಸಜ್ದಾ ಮಾಡಿದ್ರು? ಏಕೆಂದ್ರೆ ಪ್ರೀತಿಯ ಸಹೋದರರೇ, ಹಜರತೆ ಆದಮ್ ಅಲೈಹಿಸ್ಸಲಾಂ ಒಳಗೆ ಇಡೀ ಪ್ರಪಂಚನ ಜ್ಞಾನ ಅವ್ರ ಕಡೆ ಇತ್ತು. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಫರಿಷ್ಠಗಳು ಕೇಳಿದ, ಎಲ್ಲ ವಸ್ತುವಿನ ಹೆಸರನ್ನು ಹೇಳ್ರಿ ನೀವು. ಫರಿಷ್ಠಗಳು ಹೇಳಿದ್ರು, ಯಾ ಅಲ್ಲಾ, ನಮ್ಗೆ ಗೊತ್ತಿಲ್ಲ, ನೀನು ನಮ್ಗೆ ಎಷ್ಟು ಜ್ಞಾನ ಕೊಟ್ಟಿದೆಯಲ್ಲ, ಶಿಕ್ಷಣ ನಮ್ಗೆ ಎಷ್ಟು ಗೊತ್ತಿದೆಯಾ ಅಲ್ಲ, ನಮ್ಗೆ ಗೊತ್ತಿಲ್ಲ ಯಾ ಅಲ್ಲಾ. ಅವಾಗ ಹಜರತೆ ಆದಮ್ ಅಲೈಹಿಸ್ಸಲಾಂಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹುಕ್ಮ ಕೊಟ್ಟ, ಅಯ್ಯ ಆದಮ್ ನೀನು ಹೇಳು. ಹಜರತೆ ಆದಮ್ ಅಲೈಹಿಸ್ಸಲಾಮರು ಈ ಪ್ರಪಂಚ ಸೃಷ್ಟಿಯಾಗಿ ತಗೊಂಡು ಪ್ರಪಂಚ ಸರ್ವನಾಶ ಆಗ ತನಕ ಎಷ್ಟು ವಸ್ತುಗಳು ಬರೋದಿದೆ ಎಲ್ಲ ವಸ್ತುವಿನ ಹೆಸರು ಹಜರತೆ ಆದಮ್ ಅಲೈಹಿಸ್ಸಲಾಂ ಒಂದೇ ತಕ್ಷಣದಲ್ಲಿ ಹೇಳಿದ್ರು, ಎಲ್ಲ ಉತ್ತರವನ್ನು ಒಂದೇ ಕ್ಷಣದಲ್ಲಿ ಹೇಳಿದ್ರು. ಹೇಗೆ ಹೇಳಬೇಕಾಗಿತ್ತು? ಅವಾಗ ಎಲ್ಲ ಫರಿಷ್ಠರು ಏನ್ ಮಾಡಿದ್ರು, ಹಜರತೆ ಆದಮ್ ಅಲೈಹಿಸ್ಸಲಾಂ ಮುಂದೆ ಸಜ್ದಾನಲ್ಲಿ ಹೋದ್ರು. ಪ್ರೀತಿಯ ಸಹೋದರರೇ, ಹಜರತೆ ಆದಮ್ ಅಲೈಹಿಸ್ಸಲಾಂಗೆ ಒಂದು ದೊಡ್ಡವಾದ ಗೌರವದ ಸ್ಥಾನ ಸಿಗೋದು ಕಾರಣ ಏಕೆ? ಜ್ಞಾನ ಇದಿದಂತ ಸಿಕ್ಕಿದೆ. ಪ್ರೀತಿಯ ಸಹೋದರರೇ, ನಿಮ್ಮ ಒಳಗೆ ಜ್ಞಾನ ಇದ್ದರೆ ನೀವು ಏನಾದರೆ ಮಾಡಬಹುದು, ಎಲ್ಲಿಂದ ನೀವು ಯಶಸ್ವಿಯಾಗಿ ಬರಬಹುದು. ಪ್ರೀತಿಯ ಸಹೋದರರೇ, ಇವತ್ತು ನಮ್ಮ ಜನರ ಒಳಗೆ ಪರಿಸ್ಥಿತಿ ಹೇಗೇನಾಗಿದೆ ಅಂದ್ರೆ, ಪ್ರಪಂಚದಲ್ಲಿ ಎಲ್ಲೇ ಹೋಗ್ರಿ ನೀವು, ಬಹಳಷ್ಟು ಜನರು ನೋಡಿದ್ರೆ ಎಲ್ಲಾರು ಅದರ ಪ್ರೀತಿಯ ಸಹೋದರರೇ, ದೊಡ್ಡವರು ಕಾಣ್ತಾರ, ನೋಡಿದ್ರೆ ಎಷ್ಟು ಬುಜುರಾನ್ ಇಸ್ಲಾಂ ಕಾಣ್ತಾರ, ಆದ್ರೆ ಸರಿಯಾಗಿ ಒಂದು ಸೂರ ನಮ್ಗೆ ಸರಿಯಾಗಿ ನೆನಪಿಲ್ಲ. ಇವತ್ತು ನಮ್ಮ ಪರಿಸ್ಥಿತಿ ಏನು? ಸರಿಯಾಗಿ ಒಂದು ಸೂರ ನಮ್ಗೆ ನೆನಪಿಲ್ಲ. ಮೊದಲನೇ ಕಲ್ಮ ಅಂದರೆ ಏನು ಗೊತ್ತಿಲ್ಲ ನಮ್ಮ ಜನರಿಗೆ. ಆದ್ರೆ ಮಾತಾಡೋದು ಏನು, ಏನ್ ಹೇಳ್ತಾರೆ ಸ್ವಲ್ಪ ಜನರು? ಪಾಪ ಮಾಡಿರೋ ಜನರಿಗೆ ಪಾಪ ಮಾಡಿದ ವ್ಯಕ್ತಿನೇ ಬೇಕೆ ಅಲ್ಲಾಹನಿಗೆ, ಪುಣ್ಯ ಮಾಡಿದ ವ್ಯಕ್ತಿನೇ ಬೇಕೆ ಅಲ್ಲಾಹನಿಗೆ. ಪ್ರೀತಿಯ ಸಹೋದರರೇ, ಒಂದು ಮಾತು ತಿಳಿಸ್ತೀನಿ ಆ ದಡ್ಡರ ಜನರಿಗೆ. ನೀವು ಊರಿಗೆ ದೊಡ್ಡರಾಗಿರಬಹುದಪ್ಪ, ಆದ್ರೆ ಕುರಾನ್ ಹದೀಸ್ ಮುಂದೆ ಯಾವುದೇ ಕಾರಣ ನೀವು ದೊಡ್ಡರಲ್ಲ. ಇದು ಮೊದಲೇ ಮಾತು ನಾವು ತಿಳ್ಕೊಂಡು ಹೋಗಬೇಕು. ಎಂತ ದೊಡ್ಡವಾದ ಅಲ್ಲಾಮ ಆಗ್ಲಿ, ಎಂತ ದೊಡ್ಡವಾದ ಮುಫ್ತಿ ಆಗ್ಲಿ, ಎಂತ ದೊಡ್ಡವಾದ ಅಧ್ಯಕ್ಷ ಆಗ್ಲಿ, ಆದ್ರೆ ಕುರಾನಿನ ಮುಂದೆ ಎಲ್ಲಾರು ಚಿಕ್ಕವರು ಪ್ರೀತಿಯ ಸಹೋದರರೇ. ಹುಜೂರ್ ಸಲ್ಕಾರ್ ಮುಂದೆ ಎಲ್ಲಾರು ಚಿಕ್ಕವರು ಪ್ರೀತಿಯ ಸಹೋದರರೇ. ಪ್ರೀತಿಯ ಸಹೋದರರೇ, ಈಗ ನರಕಗೆ ಎಂತ ಜನರು ಬೇಕು? ನರಕಗೆ ಎಂತ ಜನರು ಬೇಕು? ಏನ್ ಪುಣ್ಯವಂತರು ಬೇಕು? ನರಕಗೆ ಎಲ್ಲರೂ ಪಾಪಿ ಜನರು ಬೇಕು. ನರಕಗೆ ಎಲ್ಲರೂ ಪಾಪಿ ಜನರು ಬೇಕು. ಸ್ವರ್ಗಗೆ ಎಲ್ಲ ಪುಣ್ಯವಂತರು ಜನರು ಬೇಕು. ಸ್ವರ್ಗ ಯಾವತ್ತು ಪಾಪಿ ಜನರಿಗೆ ಒಳಗಡೆ ತಗೊಳ್ಳೋದಿಲ್ಲ. ಈಗ ನಾವೇ ತಿಳ್ಕೊಬೇಕು ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪ್ರಪಂಚದ ನಮಗೆ ಕಳಿಸಿದ್ದಾರೆ ಅಂದರೆ ನಾವು ಮಜಾನಿಂದ ಮಜಾನಿಂದ ಹರಾಮ್ನ ಕೆಲಸ ಮಾಡ್ತೀವಿ, ತೊಂದರೆ ಕೊಡ್ತೀವಿ, ನಮಾಜ್ ಬಿಡ್ತೀವಿ, ಮತ್ತೇನು ಹೇಳ್ತೀವಿ? ಎಲ್ಲಾರು ಬೇಕು ಅಲ್ಲಾಹನಿಗೆ. ಪ್ರೀತಿಯ ಸಹೋದರ, ಹಂಗಿದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಜನರಿಗೆ ಸೃಷ್ಟಿ ಮಾಡ್ತಿದ್ದಿಲ್ಲ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸೃಷ್ಟಿ ಮಾಡಿದ ನಂತರ ಹೇಳಿ ಕಳಿಸಿದ್ದಾನೆ, ನಾನು ನಿಮಗೆ ಸೃಷ್ಟಿ ಮಾಡಿದ ಕಾರಣ ಏಕೆ? ನನ್ನ ಪ್ರಾರ್ಥನೆಗಾಗಿ ನಾನು ನಿಮಗೆ ಸೃಷ್ಟಿ ಮಾಡಿದ್ದೇನೆ. ಪ್ರೀತಿಯ ಸಹೋದರರೇ, ಈಗ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮಗೆ ಪ್ರಪಂಚದಲ್ಲಿ ಕಳಿಸಿದ್ದಾನೆ ಅಂದರೆ ನಾವು ಯಾವುದೇ ಜ್ಞಾನ ತಗೋಬೇಕಂದ್ರೆ ಅದ್ರ ಮೊದಲ ಅದರ ಆ ಕೆಲಸ ಮಾಡಿದ ಮುಂಚೆ ನಾವು ಏನ್ ಮಾಡಬೇಕು? ಮೊದಲಿಗೆ ನಾವು ಶಿಕ್ಷಣವನ್ನು ತಗೋಬೇಕು. ಪ್ರೀತಿಯ ಸಹೋದರರೇ, ಹಜರತ್ ಅಬು ಹುರೇರಾ ರದಿಯಲ್ಲಾಹು ತಆಲಾ ಅನ್ನಿಂದ ವರದಿದೆ, ಯಾವುದು ಮುಸ್ಲಿಂ ಶರೀಫ್ನ ಹದೀಸ್ ಮುಬಾರಕ ಇದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು ಏನಂತ, ಯಾರಾದ್ರೆ ವ್ಯಕ್ತಿ ಜ್ಞಾನ ಕಲಿಯೋದಕ್ಕೆ ಏನು ನಡೆಯುತ್ತಾನೆ ಅಂಥದ್ದು ದಾರಿ ಒಳಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆ ವ್ಯಕ್ತಿಗೆ ಸ್ವರ್ಗದ ದಾರಿವನ್ನು ಹಗುರವನ್ನು ಮಾಡ್ತಾನಂತೆ. ಯಾರು ಜ್ಞಾನವನ್ನು ಕಲಿಯೋದಕ್ಕೆ ಹೋಗುತ್ತಾರೆ. ಪ್ರೀತಿಯ ಸಹೋದರರೇ, ನಾವು ಪ್ರಪಂಚದ ಎಲ್ಲ ವಸ್ತು ಕಲಿಯೋದಕ್ಕೆ ನಾವು ಸಮಯ ತೆಗಿತೀವಿ, ಆದರೆ ನಮ್ಮ ಜೀವನ ಸುಧಾರಣೆ ಮಾಡೋದಕ್ಕೆ ನಾವು ಏನ್ ಮಾಡ್ತೀವಿ? ಸಮಯ ತೆಗೆಯೋದಿಲ್ಲ. ಪ್ರೀತಿಯ ಸಹೋದರ, ಒಂದು ವಾಕ್ಯ ನಿಮ್ಗೆ ಹೇಳ್ತೀನಿ. ಒಂದು ಕಂಟ್ರಿ ಇತ್ತು, ಆ ಕಂಟ್ರಿ ಒಳಗೆ ಒಂದು ಕಾನೂನಿತ್ತು. ಎಂಥದ್ದು ಕಾನೂನು? ಆ ಜನರು ವರ್ಷಕ್ಕೆ ಒಮ್ಮೆ ಒಂದು ರಾಜ್ಕುಮಾರ್ಗೆ ತಯಾರು ಮಾಡ್ತಿದ್ರು. ವರ್ಷಕ್ಕೊಮ್ಮೆ ಒಂದು ರಾಜ್ಕುಮಾರ್ಗೆ ಹುಡುಕಾಡ್ತಿದ್ರು. ಒಂದು ರಾಜ್ಕುಮಾರ್ ಬರೀ ಒಂದು ವರ್ಷಕ್ಕಾಗಿ ಅಷ್ಟೇ ರಾಜ್ಕುಮಾರ, ಒಂದು ವರ್ಷ ಅಷ್ಟೇ ಅವ್ನು ರಾಜನೀತಿ ಮಾಡಬೇಕು. ಒಂದು ವರ್ಷ ಆಗಿದ ನಂತರ ಹೋಗಿ ಏನು ಮಾಡ್ತಿದ್ರು? ಒಂದು ಕಾಡಿನ ಒಳಗೆ ಬಿಟ್ಟು ಬರ್ತಿದ್ರು. ಅದು ಎಂಥದ್ದು ಕಾಡು? ಅಲ್ಲಿ ಎಲ್ಲ ಕೆಟ್ಟವಾದ ಪ್ರಾಣಿಗಳದು. ಯಾರು ಒಳಗೆ ಆ ಕಾಡಿನ ಒಳಗೆ ಕಳಿಸ್ತಿದ್ರು ಹಳ್ಳಿ ಬರ್ತಿದ್ದಿಲ್ಲ. ಏಕೆಂದ್ರೆ ಒಂದು ನಿಯಮ ಇತ್ತು ಆ ಊರಿನ. ಪ್ರೀತಿಯ ಸಹೋದರರೇ, ಯಾರು ವರ್ಷದ ಮೊದಲನೇ ಡೇಟ್ನಲ್ಲಿ ಎಲ್ಲಾರು ಏನ್ ದೊಡ್ಡವರು ಹಿರಿಯರಿದ್ರು ಅವರು ಊರಿನ ಬಾರ್ಡರ್ ಕಡೆ ಹೋಗಿ ನಿಂದಿರ್ತಿದ್ರು. ನಿಂತಿದ ನಂತರ ಬ್ಯಾರೆ ಊರಿನಿಂದ ಯಾರು ವ್ಯಕ್ತಿ ನಮ್ಮ ಊರಿನ ಒಳಗೆ ಫಸ್ಟ್ ಬರುತ್ತಾನೆ, ಅದೇ ವ್ಯಕ್ತಿ ನಮ್ಮ ಊರಿನ ರಾಜ್ಕುಮಾರ ಆಗುತ್ತಾನೆ.
ಅದೇ ರೀತಿ ಪ್ರೀತಿಯ ಸಹೋದರರೇ, ಎಲ್ಲಾರು ಜನರು ಬಾರ್ಡರ್ ಮುಂದೆ ಹೋಗಿ ನಿಂತರು. ಹೋಗಿದ ನಂತರ ಎಲ್ಲಾರು ನೋಡ್ತಾರಂತೆ, ಯಾರು ಬಂದಿದ್ದಾರೆ? ಒಬ್ಬ ವ್ಯಕ್ತಿ ಬ್ಯಾರೆ ಊರಿಂದ ಬರಾಕ್ ಕುಂತಿದ್ದಾನೆ. ಆ ವ್ಯಕ್ತಿ ಅಂತಾದ ವ್ಯಕ್ತಿ ಅಲ್ಲ, ಒಬ್ಬ ಆಲಿಮೆ ದೀನ್ ಇದ್ದ. ಯಾರದು? ಆಲಿಮೆ ದೀನ್ ಇದ್ದ. ಅವನ ಕಡೆ ಎಲ್ಲಾ ತರ ಜ್ಞಾನ ಇತ್ತು, ವಿದ್ವಾಂಸ ಇದ್ದ, ಪ್ರಪಂಚದ ಎಲ್ಲ ಕುರಾನ್ ಹದೀಸನ ಜ್ಞಾನ ಶಿಕ್ಷಣ ತಗೊಂಡಿದ್ದ. ಅಂತದ್ದು ವ್ಯಕ್ತಿ ಬಂದಿದ್ದಾನೆ. ಹೇಗೆ ಬರ್ಬೇಕಾಯ್ತು? ಬಂದಿದ್ದ ನಂತರ ಆ ಊರಿನ ಎಲ್ಲಾರು ಜನರು ಹೇಳಿದರು, ಐ ರಾಜ್ಕುಮಾರ ಶುಭಕಾಮನೆ ಆಗ್ಲಿ, I Rajkumar welcome ಬಾರಿ, welcome ಬಾರಿ. ನಾನೇ ಹೇಗೆ ರಾಜ್ಕುಮಾರ ಆಗಿದ್ದೇನೆ, ನನಗೆ ಯಾವಾಗ ನೀವು ರಾಜ್ಕುಮಾರ ಮಾಡಿದ್ದೀರಾ? ಅವಾಗ ಎಲ್ಲರೂ ಜನರು ಹೇಳಿದರು, ನಮ್ಮ ಊರಿನ ನಿಯಮ ಇದೆ, ನಮ್ಮ ಊರಿನ ಕಾನೂನಿದೆ, ಯಾರು ವರ್ಷದ ಮೊದಲನೇ ತಾರೀಕೊಳಗೆ ಯಾರು ಫಸ್ಟ್ ಬರ್ತಾರೆ ಅವರು ನಮ್ಮ ಊರಿನೊಳಗೆ ಒಂದು ವರ್ಷಕ್ಕಾಗಿ ರಾಜ್ಕುಮಾರ ಆಗಬೇಕು. ಒಂದು ವರ್ಷ ಆಗಿದ್ದ ನಂತರ ನಾವು ಹೋಗಿ ಕಾಡಿನ ಒಳಗೆ ಬಿಟ್ಟು ಬರ್ತೀವಿ, ಅಲ್ಲಿ ನೀವು ಸಾಯಬಹುದು ಇರಬಹುದು, ಅಲ್ಲಿ ನಿಮ್ಮ ಮೇಲೆ ಬಿಟ್ಟಿತ್ತು, ನೀವು ಹಳ್ಳಿ ಬರ್ತೀರಾ ಏನು ಅಲ್ಲಿ ಇರ್ತೀರಾ ನಿಮ್ಮ ಮೇಲೆ ಬಿಟ್ಟಿತ್ತು, ಇದು ನಮ್ಮ ಊರಿನ ಕಾನೂನು. ಆದರೆ ಒಂದು ವರ್ಷಕ್ಕಾಗಿ ಅಷ್ಟೇ ಇದು ಕಾನೂನು ಅಂತೂ ಎಲ್ಲಾರು ಜನರು ತಿಳಿಸಿ ಹೇಳಿದರು. ಹೇಳಿದ ನಂತರ ಪ್ರೀತಿಯ ಸಹೋದರರೇ, ಆ ಆಲಿಮಿದೀನ್ ಏನ್ ಹೇಳಿದ್ರು? ನಿಮ್ಗೆ ಒಪ್ಪಿಗೆ ಇದೆ ಇಲ್ಲ ಅಂತ ಎಲ್ಲಾರು ಜನರು ಆಲಿಮಿದೀನ್ಗೆ ಕೇಳಿದ್ರು. ಆಲಿಮಿದೀನ್ ಏನ್ ಮಾಡಿದ್ರು? ಆಯ್ತು ನನಗೆ ಒಪ್ಪಿಗೆ ಇದೆ, ಆಯಿತು ನನಗೆ ಒಪ್ಪಿಗೆ, ನಾನು ಒಪ್ಕೊಂತೀನಿ. ಪ್ರೀತಿಯ ಸಹೋದರರೇ, ಒಂದು ವರ್ಷದ ರಾಜನೀತಿ ಕಂಡೀಷನ್ ಇದೆ. ಒಂದು ವರ್ಷ ಆಗಿದ ನಂತರ ಕಾಡಿನ ಒಳಗೆ ಬಿಟ್ಟು ಬರ್ತೀವಿ. ಏಕೆಂದ್ರೆ ಇದಕ್ಕಿಂತ ಮುಂಚೆ ಎಷ್ಟು ರಾಜ್ಕುಮಾರಗಳು ಒಂದು ವರ್ಷ ಆಗಿದ್ರು, ಎಲ್ಲಾರು ಕಾಡಿನ ಒಳಗೆ ಹೋದ್ರು, ಎಲ್ಲಾರು ಸತ್ರು, ಯಾರು ಹಳ್ಳಿ ಬಂದಿಲ್ಲ. ಒಂದು ವರ್ಷ ಎಂಜಾಯ್ ಮಾಡಿದ್ರು, ಹೋಗಿದ ನಂತರ ಸತ್ರು ಅವರು ಎಲ್ಲಾರು. ಈ ಆಲಿಮಿ ದಿನ ಆಗಿದ್ದ ನಂತರ ಎಲ್ಲಾರು ಪ್ರೀತಿಯ ಸಹೋದರರೇ ಮುಖಟವನ್ನು ತಲೆ ಮೇಲೆ ಇಟ್ಟಿ ಕುರ್ಸಿ ಮೇಲೆ ಕುಂದರ್ಸಿ ಎಲ್ಲಾ ತರದ ಹಣ ಸಂಪದನ ಚಾವಿಗಳು ಆ ಆಲಿಮಿ ದಿನ ಕೈಯಲ್ಲಿ ಕೊಟ್ಟರು. ಕೊಟ್ಟಿದ್ದ ನಂತರ ಹೇಳಿ ಕುಂದರ್ಸಿದ್ರು, ಒಂದು ವರ್ಷಕ್ಕಾಗಿ ನೀವು ಏನಾದರೆ ಮಾಡಬಹುದು, ಇಡೀ ರಾಜನೀತಿ ನಿಮ್ಮ ಕೈ ಒಳಗಿದೆ, ಇಡೀ ಊರಿನ ರಾಜ್ಕುಮಾರ್ ನೀವಾಗಿದ್ದೀರಾ, ನಿಮ್ಗೆ ಏನು ಮನಸ್ಸು ಬರ್ತಿದೆ ಅದು ನೀವು ಮಾಡಬಹುದು. ಪ್ರೀತಿಯ ಸಹೋದರರೇ, ಆಲಿಮಿದೀನ್ ಮೊದಲೇ ಇಚ್ಛೆಯನ್ನು ಇಟ್ಟರು. ಎಷ್ಟೋ ದೊಡ್ಡ ದೊಡ್ಡ ಕೆಲಸ ಮಾಡೋರು ಇದ್ದಾರ, ನನ್ನ ಸೈನಿಕರು ಎಲ್ಲರಿಗೆ ಕರ್ಕೊಂಡು ಬಾರಿ, ಎಲ್ಲರಿಗೆ ಜಮಾ ಮಾಡಿಸಿದ್ರು ಆಲಿಮಿದೀನವರು. ಮಾಡಿಸಿದ ನಂತರ ಏನ್ ಮಾಡಿದ್ರು? ನನ್ನ ಇಚ್ಛೆ ಇದೆ, ಯಾವ್ದು ಕಾಡಿನ ಒಳಗೆ ನೀವು ಹೋಗಿ ಎಲ್ಲ ರಾಜ್ಕುಮಾರಿಗೆ ಒಂದು ವರ್ಷ ಆಗಿ ನಂತರ ಬಿಟ್ಟು ಬರ್ತೀರಲ್ಲ, ಆ ಕಾಡು ನನಗೆ ತೋರಿಸಬೇಕು ನೀವು. ನನ್ನ ಇಚ್ಛೆ ಆಗಿದೆ, ನಾನು ಕಾಡು ನೋಡಬೇಕಂತ ನನ್ನ ಇಚ್ಛೆ ಆಗಿದೆ, ಆ ಕಾಡುವನ್ನು ತೋರಿಸ್ರಿ ಅಂತೂ ಆ ರಾಜ್ಕುಮಾರ್ ಹೇಳಿದ. ಪ್ರೀತಿಯ ಸಹೋದರರೇ, ರಾಜ್ಕುಮಾರ್ಗೆ ಕರ್ಕೊಂಡು ಹೋಗಿ ಆ ಕಾಡುವನ್ನು ತೋರಿಸಿದ್ರು. ತೋರಿಸಿದ ನಂತರ ಎಷ್ಟೋ ಜನರನ್ನ ಎಲವನ್ನು ಬಿದ್ದಿದೆ, ಎಷ್ಟು ಕೆಟ್ಟವಾದ ಪ್ರಾಣಿಗಳಿನ ಧ್ವನಿವನ್ನು ಬರಾಕುಂತಿದೆ, ಎಷ್ಟು ಮುಳ್ಳುಗಳಿದೆ, ಎಷ್ಟೋ ಹೆದರ್ಕದು ನೋಡೋದು ಹೆದರಿಕೆ ಬರ್ತಿದೆ, ಆ ರೀತಿ ಎಲ್ಲ ಕಾಣಕುಂತಿದೆ. ಪ್ರೀತಿಯ ಸಹೋದರರೇ, ನೋಡಿದ ನಂತರ ರಾಜ್ಕುಮಾರ ತನ್ನ ಮನೆಯಲ್ಲಿ ಬಂದಿದ್ದರ ಮೊದಲೇ ಕಾನೂನು ಏನ್ ಮಾಡಿದ? ನನ್ನ ಇಚ್ಛೆ ಆಗಿದೆ, ನನ್ನ ಮನೆಯಿಂದ ಆ ಕಾಡು ತನಕ ಒಂದು ಒಳ್ಳೆವಾದ ದಾರಿಯನ್ನು ಮಾಡಬೇಕು. ನೋಡ್ರಿ, ರಾಜ್ಕುಮಾರ್ ಆಗಿದೆ ಒಂದು ವರ್ಷಕ್ಕಾಗಿ ಕೆಲಸ ಏನ್ ಮಾಡಕ್ ಕುಂತಿದ್ದಾನೆ?
ಇಲ್ಲಿಂದ ತಗೊಂಡು ಅಲ್ಲೇ ತನಕ ಒಂದು ಒಳ್ಳೆವಾದ ಸುಂದರವಾದ ದಾರಿವನ್ನು ರೆಡಿ ಮಾಡಬೇಕು ಹುಕ್ಮ ಕೊಟ್ಟು. ಯಾಕೆಂದ್ರೆ ಎಲ್ಲ ಹುಕ್ಕುಮತ್ ಎಲ್ಲ ಶಕ್ತಿ ರಾಜ್ಕುಮಾರ್ ಕಡೆನಿದೆ, ಅವ ಏನ್ ಹೇಳ್ತಾನೆ ಅದನ್ನೇ ಕೇಳಬೇಕು ಎಲ್ಲಾರು ಜನರು. ಅದೇ ಪ್ರಕಾರ ಜನರೇ ಮಾಡಿದ್ರು, ಒಂದು ಸುಂದರವಾದ ದಾರಿವನ್ನು ತಯಾರು ಮಾಡಿದ್ರು. ಮಾಡಿದ ನಂತರ ಎರಡನೇ ಹುಕ್ಮ ಏನ್ ಕೊಟ್ಟ, 2 ತಿಂಗಳ ಏನಾಯ್ತು, ದಾರಿವನ್ನು ರೆಡಿ ಆಯ್ತು. 2 ತಿಂಗಳಾಗಿದ್ದ ನಂತರ ಮತ್ತೆ ಹುಕ್ಮ ಕೊಟ್ಟ, ಆ ಕಾಡಿನ ಒಳಗೆ ಎಷ್ಟು ಎಲಬು ಇದೆ, ಎಷ್ಟು ಮುಳ್ಳಿನ ಗಿಡಗಳಿದೆ, ಎಲ್ಲ ಎಲಬುಗಳು ಮತ್ತು ಎಲ್ಲ ಮುಳ್ಳಿನ ಗಿಡಗಳು ಏನಿದೆ ಎಲ್ಲ ತೆಗಿಬೇಕು ಅಂತ ಹುಕ್ಮ ಕೊಟ್ಟ. 3 ತಿಂಗಳಲ್ಲಿ ಎಲ್ಲ ಸ್ವಚ್ಛತೆ ಮಾಡಿದ್ರು. ಎಲ್ಲ ಸ್ವಚ್ಛತೆ ಮಾಡಿದ ಮತ್ತೆ ಹುಕ್ಮ ಏನು ಕೊಟ್ಟ, ಆ ಮುಳ್ಳಿನ ಗಿಡವನ್ನು ತೆಗೆದು ಅಲ್ಲಿ ಗುಲಾಬಿನ ಮತ್ತು ತರಹ ತರಹದ ಹಣ್ಣು ಹಪ್ಪಳ ಗಿಡವನ್ನು ಹಚ್ಚಬೇಕು, ಗಿಡವನ್ನು ಹಚ್ಚಬೇಕು ಹುಕುಂ ಕೊಟ್ಟ. ಎಲ್ಲಾರು ಜನರು ಅದೇ ಪ್ರಕಾರ ಸೈನಿಕರು ಏನು ಮಾಡಿದ್ರು, ಹಣ್ಣು ಹಪ್ಪಳದು ಮತ್ತು ಹೂವಿನ ಗಿಡವನ್ನು ಹಚ್ಚಿದ್ರು. ಪ್ರೀತಿಯ ಸಹೋದರ, ಅದಾಗಿದ ನಂತರ ಮತ್ತೆ ಹುಕುಂ ಕೊಟ್ಟ, ಎಷ್ಟು ಕೆಟ್ಟವಾದ ಪ್ರಾಣಿಗಳಿದೆ ಎಲ್ಲ ಪ್ರಾಣಿಗಳಿಗೆ ಆ ಕಾಡಿನಿಂದ ಎಲ್ಲ ಪ್ರಾಣಿಗಳಿಗೆ ತೆಗೆದು ಹೊರಗಡೆ ಹಾಕಬೇಕು. ಎಲ್ಲಾರು ಹುಕುಂ ಕೊಟ್ಟು ಎಲ್ಲ ಪ್ರಾಣಿಗಳಿಗೆ ತೆಗೆದು ಹೊರಗಡೆ ಹಾಕಿದ. ಪ್ರೀತಿಯ ಸಹೋದರರೇ, 1 ವರ್ಷ ಜನರಿಗಾಗಿ ಏನ್ ಮಾಡಿಲ್ಲ, 1 ವರ್ಷ ಯಾವುದು ಜಗದಲ್ಲಿ ಹೋಗೋದು ಇದೆ ಆ ಜಗದ ಬಗ್ಗೆ ಯೋಚನೆ ಮಾಡಿ ಎಲ್ಲ ಸ್ವಚ್ಛತೆ ಮಾಡಿಸಿದ್ದ. ಏನು 1 ವರ್ಷ ಮುಗಿಯಾಕೆ 8 ದಿನ ಉಳಿದಿತ್ತು. ಅವಾಗ ಚಿಂತೆ ಮಾಡಕ್ ಕುಂತಿದ್ದಾನೆ, ಎಷ್ಟು ಯಾವಾಗ 8 ದಿನ ಮುಗ್ತೈತಿ ಏನು, ನಾನು ಮೊದಲಿಗೆ ಆ ಜಗದಲ್ಲಿ ಹೋಗ್ಬೇಕು. ಹೇಗೆ ಸಮಯ ಮುಗೀತು, ಎಲ್ಲಾರು ಜನರು ಬಂದು ಹೇಳಿದ್ರು ಕಾನೂನು ಚೇಂಜ್ ಆಗಿದೆ, ನಮ್ಮ ಊರಿನ ಕಾನೂನು ಚೇಂಜ್ ಆಗಿದೆ, ನಮ್ಮ ಊರಿನ ರೂಲ್ಸ್ ಚೇಂಜ್ ಆಗಿದೆ. ಎಂತಾದ್ರು ರೂಲ್ಸ್ ಚೇಂಜ್ ಆಗಿದೆ? ಏಕೆಂದ್ರೆ ಇಷ್ಟು ವರ್ಷ ಎಷ್ಟು ರಾಜ್ಕುಮಾರಗಳು ಬಂದು ಹೋದ್ರು, ಎಲ್ಲಾರು ರಾಜ್ಕುಮಾರಗಳು ತನ್ನ ಜೀವನ ಬಗ್ಗೆ ಯೋಚನೆ ಮಾಡಿದ್ರು, ಮಜಾ ಮಾಡಿದ್ರು, ಐಶ್ ಮಾಡಿದ್ರು, ಎಷ್ಟೋ ಪಾಪವಾದ ಕೆಲಸ ಮಾಡಿದ್ರು. 1 ವರ್ಷ ಆಗಿದ ನಂತರ ಆ ಕಾಡಿನ ಒಳಗೆ ಹೋಗಿ ತನ್ನ ಜೀವನ ಎಲ್ಲ ಕೊಟ್ಟು ಸತ್ರು ಅವರು. ನೀವು ಬಂದಿದ್ದೀರಾ, ಬಂದಿದ್ದ ನಂತರ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡಿಲ್ಲ, ಯಾವ ಮನಿ ಬಗ್ಗೆ ಹೋಗೋದಿದೆ ಆ ಮನಿ ಬಗ್ಗೆ ಯೋಚನೆ ಮಾಡಿ ಎಲ್ಲ ಸುಂದರವಾದ ನೀವು ತೋಟವನ್ನು ಮಾಡಿದ್ದೀರಾ. ನಮ್ಮ ಕಾನೂನು ಚೇಂಜ್ ಆಗಿದೆ, ಸಾಯ ತನಕ ನೀವೇ ನಮ್ಮ ರಾಜ್ಕುಮಾರ್ ಅಂತ ಎಲ್ಲರೂ ಒಪ್ಕೊಂಡು ಜನರು ಆ ಆಲಿಮೆ ದೀನ್ಗೆ ರಾಜ್ಕುಮಾರನ್ನು ಮಾಡಿಸಿದ್ರು. ಪ್ರೀತಿಯ ಸಹೋದರರೇ, ಪ್ರೀತಿಯ ಸಹೋದರರೇ, ಇದರಿಂದ ನಮ್ಗೆ ಅರ್ಥ ಏನಾಯ್ತು? ನಮ್ಮ ಕಡೆ ಜ್ಞಾನ ಇದ್ದಿದ್ರೆ ನಾವು ಬ್ಯಾರೆ ಕಡೆ ಹೋಗಿ ನಾವು ಮಜಾ ಮಾಡಂಗಿಲ್ಲ, ನಾವು ಯೋಚನೆ ಮಾಡ್ತೀವಿ. ಹೌದಪ್ಪ, ಕುರಾನ್ನಲ್ಲಿ ಹುಕ್ಮ ಇದೆ, ಕುಲ್ಲು ನಫ್ಸಿನ್ ಜಾಯಿಕತುಲ್ ಮೌತ್, ಎಲ್ಲಾರ್ಗೆ ಸಾವಿನ ರುಚಿ ತಿನ್ನಲೇಬೇಕು, ಇವತ್ತಿಲ್ಲ ಅಂದ್ರೆ ನಾಳೆ ಸಾಯ್ಲೇಬೇಕು, ಈ ಪ್ರಪಂಚ ಬಿಟ್ಟು ಪರಲೋಕದಲ್ಲಿ ಹೋಗ್ಲೇಬೇಕು, ಮಣ್ಣಿನ ಬೂದಿ ನಾವು ಆಗ್ಲೇಬೇಕು, ಮಣ್ಣಿನ ಒಳಗೆ ನಾವು ಹೋಗಿ ಮಲಗಲೇಬೇಕು ಅನ್ನೋದು ಕುರಾನಲ್ಲಿ ಜಿಕ್ರೆ ಇದೆ. ಆಲಿಮಿ ದೀನ್ಗೆ ಗೊತ್ತಿತ್ತು, ನಾನು ಸಾಯ್ತೀನಿ, ನಾನು ಹೋಗ್ತೀನಿ, 1 ವರ್ಷ ಆಗಿದ ನಂತರ ಅಂತದ್ದು ಕೆಟ್ಟವಾದ ನನಗೆ ಕಾಡಿನೊಳಗೆ ಬಿಟ್ಟು ಬರ್ತಾರ, ಹೋಗೋದು ಮುಂಚೆನೆ ನಾನು ಆ ಕಾಡಿಗೆ ನಾನು ಸುಂದರವಾದ ತೋಟ ಮಾಡಿದರೆ ನಾನು ಯಾಕಲ್ಲಿ ಹೋಗಿ ನಾನು ಶಿಕ್ಷೆ ತಗೋಬೇಕಂತ ಆಲಿಮಿ ದೀನ್ ಯೋಚನೆ ಮಾಡಿದ್ರು. ಪ್ರೀತಿಯ ಸಹೋದರರೇ, ಅಲ್ಲಾಹನ ಸಂತರು ಪ್ರಪಂಚದಲ್ಲಿ ಬಂದಿದ್ದ ನಂತರ ಕುರಾನ್ ಮತ್ತು ಹದೀಸನಲ್ಲಿ ಜೀವನ ಮಾಡಿ ತೋರಿಸಿದ್ರು. ನೋಡ್ರಿ, ಇವತ್ತಿಗಾಗಿ 100 ವರ್ಷ ಅಲ್ಲ, 200 ವರ್ಷ ಅಲ್ಲ, 800 ವರ್ಷ ಆಗಿದ್ರೇನೆ ಇಡೀ ಪ್ರಪಂಚದ ಜನರು ಒಂದೇ ಮಾತು ಹೇಳುತ್ತಾರೆ, ಕುರ್ಸಿ ಪರ್ ಕೋಯಿ ಬಿ ಬೈಟೆ ರಾಜಾ ತುಮ್ ಮೇರಾ ಖ್ವಾಜಾ ಹೈ. ಇನ್ನುವರೆಗೆ ಹಜರತ್ ಖ್ವಾಜಾ ನವಾಜ್ ರಹಿಮತುಲ್ಲಾ ಅಲೈಹಿ ಎಷ್ಟು ಬಡವರು ಜನರಿಗೆ ದಾನ ಮಾಡಿ ಸಹಾಯತ ಮಾಡಕ್ ಕುಂತಿದ್ದಾರೆ. ಯಾರು ಖ್ವಾಜಾ ನವಾಜ್ ರಹಿಮತುಲ್ಲಾ ಅಲೈಹಿ?
ಇಡೀ ಜೀವನ ಅಲ್ಲಾಹನಿಗಾಗಿ ಜೀವನ ಮಾಡಿದ್ರು, ಇಡೀ ಜೀವನ ಅಲ್ಲಾಹನಿಗಾಗಿ ಪ್ರಾರ್ಥನೆ ಮಾಡಿದ್ರು. ಪ್ರೀತಿಯ ಸಹೋದರರೇ, ನಾವು ಪ್ರಪಂಚದಲ್ಲಿದ್ದೀವಿ, ನಮ್ಮ ಮೇಲೆ ಏನು ಜ್ಞಾನವನ್ನು ಕಲಿಬೇಕು. ಇವತ್ತು ಜ್ಞಾನ ಇಲ್ಲ ಅಂದರೆ, ಶಿಕ್ಷಣ ಇಲ್ಲ ಅಂದರೆ ನಮ್ಮ ಮಕ್ಕಳು ಎಷ್ಟು ಕೆಟ್ಟ ದಾರಿ ಒಳಗೆ ಬರಾಕ್ ಕುಂತಿದ್ದಾರೆ. ಯಾವುದೇ ಹುಡುಗ ಎಲ್ಲೆಲ್ಲಿ ಹೋಗಾಕ್ ಕುಂತಿದ್ದಾನೆ, ಯಾರೋ ಶರಾಯಿ ಕುಡಿಯಾಕ ಕುಂತಿದ್ದಾರೆ, ಯಾರೋ ತಪ್ಪವಾದ ಕೆಲಸ ಮಾಡಕ್ ಕುಂತಿದ್ದಾರೆ, ಯಾರೋ ತಾಯಿ ತಂದೆಗೆ ಭಯ ಕುಂತಿದ್ದಾರೆ. ಒಂದು ಆಲಿಮೆ ದೀನ ಒಳಗೆ ಒಂದು ಆಲಿಮೆ ದೀನ್ ಯಾರಿಲ್ಲ, ಅವನ ಒಳಗೆ ವ್ಯತ್ಯಾಸ ಏನಿದೆ ನೋಡ್ಕೊರಿ ಪ್ರೀತಿಯ ಸಹೋದರರೇ. ಯಾರು ಆಲಿಮೆ ದೀನ್ ಆಗುತ್ತಾರೆ? ಆಲಿಮೆ ದೀನ್ ಆಗಿರುವ ಹುಡುಗ, ಜ್ಞಾನ ಹದೀಸು ಕುರ್ಆನ್ ತಗೊಂಡಿರುವ ಹುಡುಗ ಏನಿದ್ದಾನೆ, ವ್ಯಕ್ತಿ ಏನಿದ್ದಾನೆ, ತನ್ನ ತಾಯಿ ತಂದೆನಿಂದ ಭಯವನ್ನು ಪಡ್ಕೊಂತಾನ, ತಾಯಿ ತಂದೆನಿಂದ ಭಯ ಪಡ್ಕೊಂತಾನ. ಇವತ್ತು ಪರಿಸ್ಥಿತಿ ಏನಾಗಿದೆ, ಯಾರು ತನ್ನ ಮಕ್ಕಳಿಗೆ ಸರಿಯಾಗಿ ಜ್ಞಾನ ಕೊಡಾಕುಂತಿಲ್ಲ. ನಾಳೆ ಮಕ್ಕಳು ದೊಡ್ಡರಾಗಿದ ನಂತರ 20 ವರ್ಷ 22 ವರ್ಷ ಆಗಿದ ನಂತರ ತಾಯಿ ತಂದೆ ತನ್ನ ಮಕ್ಕಳಿಂದ ಹೆದರಾಕುಂತಿದ್ದಾರ. ನನ್ನ ಮಗ ನನಗೆ ಎಲ್ಲಿ ಹೊಡಿತಾನ, ನನ್ನ ಮಗ ನನ್ನ ಮನೆಯಿಂದ ಎಲ್ಲೇ ನನಗೆ ಹೊರಗಡೆ ಹಾಕ್ತಾನೇನಪ್ಪ, ಇಂಥದ್ದು ಪರಿಸ್ಥಿತಿ ಇವತ್ತಾಗಿದೆ. ಮಕ್ಕಳಿಗೆ ಪಿಟಿಕ್ ಅಂತ ಹೇಳುವುದು ಇವತ್ತು ವಜ್ಜೆ ಆಗಿದೆ ತಾಯಿ ತಂದೆಗೆ. ಬಹಳಷ್ಟು ಮಕ್ಕಳಿನ ಪರಿಸ್ಥಿತಿ ನಡ್ಯಾಕ್ ಕುಂತಿದೆ. ಇದು ಕಾರಣ ಆಲಿಮಿ ದಿನ ಆಗಿದ್ದು ಮಗ ಹುಡುಗ ತಾಯಿ ತಂದಿನ ಎದಕ್ಕೆ ಹೆದರ್ತಾನೆ, ಎದಕ್ಕೆ ಭಯ ಪಡ್ಕೊಂತಾನೆ? ಏಕೆಂದ್ರೆ ಅವನು ಒಳಗೆ ಇಡೀ ಪ್ರಪಂಚದ ನಬಿ ರಹಿಮತುಲ್ ಆಲಮೀನ್ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರೀತಿ ಅವರ ಒಳಗಿದೆ, ಜ್ಞಾನ ಅವರ ಒಳಗಿದೆ. ಏಕೆಂದರೆ ಹುಜೂರ್ ಸಲಂ ಹೇಳಿದ್ದಾರೆ, ಅಲ್ ಜನ್ನತು ತಹತ ಅಕ್ದಾಮಿಲ ಉಮ್ಮಹಾತ್. ಐ ಜನರು, ಸ್ವರ್ಗ ಅಲ್ಲಿ ಹುಡುಕಾಡಕ್ ಕುಂತಿದ್ದೀರಾ, ನಿಮ್ಮ ಸ್ವರ್ಗ ನಿಮ್ಮ ತಾಯಿಯ ಪಾದ ತಳಗಿದೆ. ತಾಯಿಗೆ ಗೌರವ ಕೊಡ್ರಿ, ಮರ್ಯಾದೆ ಕೊಡ್ರಿ. ಆಲಿಮಿ ದಿನ ಆಗಿದ್ದು ಹುಡುಗ ಭಯ ಪಡ್ಕೊಂತಾನ, ನನ್ನ ಸ್ವರ್ಗ ನನ್ನ ತಾಯಿ ಕಡಿದ್ಯಪ್ಪ, ನಾನು ಯಾಕೆ ತಾಯಿಗೆ ನಾನು ಹೊಡಿಬೇಕು ಬಡಿಬೇಕು, ನಾನು ತಾಯಿಗೆ ಏಕೆ ಹೊಳ್ಳಿ ಮಾತಾಡಬೇಕು? ಯಾರ ಕಡೆ ಜ್ಞಾನ ಇಲ್ಲ, ಏನ್ ಹೇಳ್ತಾರ, ಬಾಯಿ ಮುಚ್ಕೊಂಡು ಸುಮ್ ಕುಂದಾರ್, ನಾನು ದುಡಿದ ಹಾಕಾಕ್ ಕುಂತೀನಿಲ್ಲ ನಿನಗೆ, ನಾನು ದುಡಿಯಾಕ ಕುಂತೀನಿಲ್ಲ, ನಾನು ಹೋಗಾಕ್ ಕುಂತೀನಿಲ್ಲ. ಇವತ್ತು ನಮ್ಮ ಮಕ್ಕಳಿನ ಪರಿಸ್ಥಿತಿ ಪ್ರೀತಿಯ ಸಹೋದರರೇ, ಯಾರು ಆಲಿಮಿ ದಿನ ಆಗುದಿಲ್ಲ ಅಂತದ್ದು ಮಕ್ಕಳು ಈ ರೀತಿ ಬೈತಾರ. ಏಕೆಂದ್ರೆ ಅವ್ರಿಗೆ ಹೆದರಿಕೆ ಇರ್ತೈತಿ, ನನ್ನ ಮಗ ನನಗೆ ಎಲ್ಲೇ ಹೊರಗಡೆ ಹಾಕ್ತಾನೇನು, ನನಗೆ ಎಲ್ಲೇ ಹೊಡಿತಾನ ಏನು. ಪ್ರೀತಿಯ ಸಹೋದರರೇ, ಆ ಸಮಯ ಬೇರೆ ಯಾರು ತಾಯಿ ತಂದೆ ತಗೋಬ್ಯಾಡ್ರಿ, ನಿಮ್ಮ ಮಕ್ಕಳಿಗೆ ದೀನ ಧರ್ಮದ ಜ್ಞಾನವನ್ನು ಕೊಡ್ರಿ. ಏಕೆಂದ್ರೆ ನಾಳೆ ಮಕ್ಕಳು ತಾಯಿ ತಂದೆಗೆ ಗೌರವ ಕೊಡೋದು ಸ್ಥಾನವನ್ನು ಆಗಬೇಕು, ಬೈಯೋದು ಸ್ಥಾನವನ್ನು ಆಗಬೇಕು. ಪ್ರೀತಿಯ ಸಹೋದರರೇ, ಒಂದು ಸಾರಿ ಹೇಗಾಗಿದೆ ಅಂದರೆ, ಒಬ್ಬ ಹುಡುಗ ಕಣ್ಣಿಂದ ನೋಡಿದ್ದು ಮಾತು ಪ್ರೀತಿಯ ಸಹೋದರರೇ, ತಾಯಿ ಹೇಳಕ್ ಕುಂತಿದ್ದಾಳ, ಐ ನನ್ನ ಮಗನೇ ಔಷಧಿ ಇಲ್ಲ, ಐ ನನ್ನ ಮಗನೇ ನನಗೆ ಏನಾದರೆ ತಂದು ಕೊಡು. ಆದ್ರೆ ಮಗ ಏನ್ ಹೇಳಕ್ ಕುಂತಿದ್ದಾನ, ಐ ನಾನು ಬ್ಯುಸಿ ಅದೀನಿ, ನಾನು ಬ್ಯುಸಿ ಅದೀನಿ. ಪ್ರೀತಿಯ ಸಹೋದರಿ ಬ್ಯುಸಿ ಅದೀನಿ. ಪ್ರೀತಿಯ ಸಹೋದರಿ, ಇದೇ ರೀತಿ ಮೂರು ಮಂದಿ ಅಣ್ಣ ತಮ್ಮರು ಇದ್ರು. ಎಷ್ಟು? ಮೂರು ಮಂದಿ ಅಣ್ಣ ತಮ್ಮರಿದ್ರು. ಅಣ್ಣ ತಮ್ಮರಲ್ಲಿ ಏನು ತಂದೆಯವರು ಮರಣ ಹೊಂದಿದ ನಂತರ ಎಷ್ಟು ಸಂಪತ್ತಿದ್ರು ಎಲ್ಲರೂ ಡಿವೈಡ್ ಹಂಚ್ಕೊಳಕ್ ಕುಂತಿದ್ರು. ದೊಡ್ಡ ತಮ್ಮ, ಸಣ್ಣ ತಮ್ಮ, ಇನ್ನೊಬ್ಬ ಚಿಕ್ಕ ತಮ್ಮ, ಮೂರು ಮಂದಿ ಅಣ್ಣ ತಮ್ಮರಿದ್ದಾಗ ಅವ್ರು ಏನ್ ಮಾಡಿದ್ರು, ಸಣ್ಣ ಚಿಕ್ಕ ಏನಿದ್ದಾನೆ ಆಲಿಮಿ ದೀನ್ ಆಗಿದ್ದ. ಏನಾಗಿದ್ದ? ಆಲಿಮಿ ದೀನ್ ಆಗಿದ್ದ. ಆ ಸಂಪತ್ತು ಹಂಚುವ ಸಂದರ್ಭದಲ್ಲಿ ಇಬ್ರು ಅಣ್ಣ ತಮ್ಮರು ಏನ್ ಮಾಡಕ್ ಕುಂತಿದ್ರು, ನನಗೆ ಅಷ್ಟು ಎಕರೆ ಹೊಲ ಬೇಕು. ಇನ್ನೊಬ್ಬ ತಮ್ಮ ಏನ್ ಮಾಡ್ದ, ನನ್ನ ಅಪ್ಪಾಜಿಯವರು ಮೂರು ಸುಂದರವಾದ ಮನೆ ಕಟ್ಟಿ ಹೋಗಿದಾರ, ಅದು ಮೂರು ಬಿಲ್ಡಿಂಗ್ ನಾನೇ ತಗೋಬೇಕು. ಚಿಕ್ಕವ ಏನಿದ್ದಾನೆ, ನನಗೆ ಪ್ರಪಂಚದ ಯಾವುದೇ ಸಂಪತ್ತಿ ಬೇಡ, ನನಗೆ ತಾಯಿ ತಂದೆ ಸಿಕ್ಕಿದ್ರೆ ಸಾಕು, ಅದೇ ನನಗೆ ದೊಡ್ಡ ಸಂಪತ್ತು.
ಅದೇ ನನಗೆ ದೊಡ್ಡ ಸಂಪತ್ತು. ನೋಡ್ರಿ ಪ್ರೀತಿಯ ಸೋದರ, ಒಂದು ಆಲಿಮೆ ದೀನನ ಇಚ್ಛೆ ಗೊತ್ತಿದೆ, ಒಂದು ಸಂಪತ್ತು ಪ್ರಪಂಚದ ಸಂಪತ್ತು ನಾವು ಜೀವಿತ ಇರೋ ತನಕ ಅಷ್ಟೇ, ಜೀವಿತ ಇರೋ ತನಕ ಅಷ್ಟೇ. ಆದ್ರೆ ತಾಯಿಯ ಸೇವೆ, ತಂದೆಯ ಸೇವೆನಿದೆ, ನಾಳೆ ಸತ್ತಿದ ನಂತರ ನಮ್ಗೆ ಯಶಸ್ವಿ ಬರುತ್ತದೆ ಪ್ರೀತಿಯ ಸಹೋದರಿ. ಏಕೆಂದ್ರೆ ನಾವು ಏನ್ ನೋಡ್ತೀವಿ, ನಮ್ಮ ಮನೆಯೊಳಗೆ ಆಗ ಕುಂತಿರುವ ಕೆಲಸ ಬೇರೆ ಯಾರಿಗೆ ಜನರಿಗೆ ಕಂಡು ಬರ ಕುಂತಿಲ್ಲ. ಆದ್ರೆ ಪ್ರೀತಿಯ ಸಹೋದರಿ, ಕುರಾನಲ್ಲಿ ಜಿಕ್ರ್ ಇದೆ, ಕಿರಾಮನ್ ಕಾತಿಬೀನ್, ಕಿರಾಮನ್ ಕಾತಿಬೀನ್ ಯಅಲಮೂನ ಮಾ ತಫಅಲೂನ್. ಎಲ್ಲ ಅವ್ರಿಗೆ ಗೊತ್ತಿದೆ, ಎಲ್ಲ ಅವ್ರು ನೋಡಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ನಾವು ಎಲ್ಲ ತರ ಜ್ಞಾನವನ್ನು ತಗೋಬೇಕು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಯಾರು ಜನರು ಶಿಕ್ಷಣಕ್ಕೆ ಹುಡುಕಾಡ್ತಾರೆ, ಯಾರು ಜನರು ಶಿಕ್ಷಣ ಪಡ್ಕೋಬೇಕಂತೂ ಯಾರು ಒದ್ದಾಡ್ತಿರ್ತಾರೆ, ಅಂತ ಜನರಿಗೆ ಸ್ವರ್ಗ ಹುಡುಕಾಡ್ತಿದಂತೆ, ಅಂತ ಜನರಿಗೆ ಸ್ವರ್ಗವನ್ನು ಹುಡುಕಾಡ್ತಿದಂತೆ. ಯಾರು ಜನರು ಪಾಪಕ್ಕೆ ಹುಡುಕಾಡ್ತಾರ, ಯಾರು ಜನರಿಗೆ ಪಾಪಕ್ಕೆ ಇಷ್ಟಪಡ್ಕೊಂತಾರ, ಅಂತ ಜನರಿಗೆ ನರಕನ ಇಷ್ಟಪಡ್ತಂತೆ. ಪ್ರೀತಿಯ ಸಹೋದರರೇ, ಇವತ್ತು ನಾವು ಪ್ರೀತಿಯ ಸಹೋದರ ನಮ್ಮ ಎಲ್ಲರಿಗೆ ಅವಶ್ಯಕತೆ ಇದೆ, ನಾವು ಎಲ್ಲರೂ ಶಿಕ್ಷಣ ಕಲಿಬೇಕು. ಒಂದು ಸಾರಿ ದರುದಿ ಪಾಕ್ ಕೂತ್ಕೊರಿ. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯದನಾ ಶಫೀನಾ ಹಬೀಬ್ನಾ ನಬಿಗಿನ ಮೌಲಾನಾ ಮುಹಮ್ಮದಿನ್ ಬಾರಿಕ್ ಸಲ್ಲು ಅಲೈ ಸಲಾತು ವ ಸಲಾಮನ್ ಅಲೈಕ ಯಾ ಹಬೀಬಿ ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಮರು ಇಲ್ಲೇ ತನಕ ಹೇಳಿದರು, ಹಜರತೆ ಒಂದು ಸಾರಿ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ಒಬ್ರು ವ್ಯಕ್ತಿರು ಪಾಠ ತಗೊಳಕ್ ಕುಂತಿದ್ರು. ಏನು ಪಾಠ ತಗೊಳಕ್ ಕುಂತಿದ್ರು. ತಗೊಳ್ಳೋ ಸಂದರ್ಭದಲ್ಲಿ ಹಜರತೆ ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಬಂದ್ರು. ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ, ಈ ಮುಂದೆ ಕುಂತಿರುವ ವ್ಯಕ್ತಿ ಏನಿದ್ದಾನೆ, ಇನ್ನೇ ಕೆಲವೇ ಕ್ಷಣದು ಅತಿಥಿ ಯಾ ರಸೂಲಲ್ಲಾಹ್, ಸ್ವಲ್ಪ ಸಮಯ ಆಗಿದ ನಂತರ ಯಾ ರಸೂಲಲ್ಲಾಹ್ ಈ ಪ್ರಪಂಚ ಬಿಟ್ಟು ಹೋಗುತ್ತಾನೆ ಯಾ ರಸೂಲಲ್ಲಾಹ್ ಅಂತೂ ಹಜರತೆ ಜಿಬ್ರಾಯಿಲ್ ಸಲಾಂ ಬಂದು ಹೇಳಕ್ ಕುಂತಿದ್ದಾರೆ. ಇದು ಹೇಳಿದ ನಂತರ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ವ್ಯಕ್ತಿಗೆ ಹೇಳಿದ್ರು, ನಿನ್ನ ಕೆಲವೇ ಕ್ಷಣದಲ್ಲಿ ನೀ ಪ್ರಪಂಚ ಬಿಟ್ಟು ಹೋಗ್ತೀಯಾ. ಆವಾಗ ಆ ವ್ಯಕ್ತಿ ಏನ್ ಮಾಡಿದ್ದ, ಯಾ ರಸೂಲಲ್ಲಾಹ್, ನಾನು ಯಾವುದು ಒಳ್ಳೆವಾದ ಕೆಲಸ ಮಾಡಬೇಕು ಯಾ ರಸೂಲಲ್ಲಾಹ್. ಇವತ್ತು ನಮ್ಗೆ ಅಂಥದ್ದು ಏನಾದ್ರೆ ಸಾವು ಬರೋದು ಇನ್ನೂ 10 ನಿಮಿಷ ಇದೆಯಪ್ಪ ಅಂದ್ರೆ ನಾವು ಮೊದ್ಲಿಗೆ ಏನ್ ಮಾಡ್ತೀವಿ, ನನ್ನ ಸಂಪತ್ತು ತಗೊಂಡು ಬಾ, ನನ್ನ ದುಡ್ಡು ಎಷ್ಟಿದೆ, ನನ್ನ ಮಕ್ಕಳಿಗೆ ನಾನು ಹಂಚಬೇಕು, ನನ್ನ ಮಕ್ಕಳು ಜಗಳಾಟ ಮಾಡಬಾರ್ದು. ಈ ನಮ್ಮ ಬಹಳ ಜನರ ಇಚ್ಛೆ ಇರ್ತಿದೆ. ಅವ್ರು ಏನ್ ಮಾಡಿದ್ರು, ಯಾ ರಸೂಲಲ್ಲಾಹ್, ನಾನು ಸಾಯೋದು ಮುಂಚೆ ಯಾವ್ದು ಒಳ್ಳೆವಾದ ಕೆಲಸ ಮಾಡಬೇಕು ಯಾ ರಸೂಲಲ್ಲಾಹ್. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು. ಯಾಕೆಂದ್ರೆ 5 ಗಂಟೆ ಅಸರ್ ನಮಾಜಿನ ಸಮಯದಲ್ಲಿ ಸಂದೇಶ ಬಂದಿದೆ ಆಕಾಶನಿಂದ, ಮಗ್ರಿಬಿನ ಸಮಯ ತನಕ ಅಷ್ಟೇ ಸಮಯ ಇದೆ ಜೀವಿತ ಇರೋದು, ಮಗ್ರಿಬ್ ನಮಾಜ್ ಆಗಿದ ತಕ್ಷಣ ಸಾಯೋ ಇದ್ದಾನೆ. ಈ ಸಂದರ್ಭದಲ್ಲಿ ನಾನು ಏನ್ ಮಾಡ್ಬೇಕು ಯಾ ರಸೂಲಲ್ಲಾಹ್? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಜ್ಞಾನವನ್ನು ಕಲಿ, ಶಿಕ್ಷಣವನ್ನು ತಗೋ ಅಂತ ಹೇಳಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪ್ರೀತಿಯ ಸಹೋದರರೇ, ಹದೀಸಿ ಮುಬಾರಕ ಇದೆ, ಯಾರಾದರೆ ವ್ಯಕ್ತಿ ಜ್ಞಾನ ಕಲಿಯೋದಕ್ಕೆ ತನ್ನ ಮನೆ ಬಿಟ್ಟು ಏನು ಮನೆ ಹೊರಗಡೆ ಹೋಗುತ್ತಾನೆ, ಆ ವ್ಯಕ್ತಿಗೆ ಹೆಜ್ಜೆ ಹೆಜ್ಜೆ ಪ್ರಕಾರ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸ್ವರ್ಗನಲ್ಲಿ ಒಂದು ಊರಿನ ಬರಾಬರಿ ಒಂದು ಸುಂದರವಾದ ಮನೆ ತಯಾರು ಮಾಡ್ತಾನಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಜ್ಞಾನ ಕಲಿಯುವ ವ್ಯಕ್ತಿಗೆ ಯತ್ನಾತು ಜ್ಞಾನ, ಧಾರ್ಮಿಕ ಜ್ಞಾನ, ಇಲ್ಮೆ ದೀನ್, ಆಲಿಮೆ ದೀನ್. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಂದೆ ಇಲ್ಲೇ ತನಕ ಹೇಳಿದ್ರು, ಏನಂತ ಹೇಳಿದ್ರು ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ನಲ್ಲಿ ಕುಂತಿದ್ದಾರೆ. ಒಂದು ಮಜ್ಲಿಸ್ನಲ್ಲಿ ಬಂದಿದ್ದ ನಂತರ ಸ್ವಲ್ಪ ಜನರು ಏನು ದುವಾವನ್ನು ಮಾಡಕ್ ಕುಂತಿದ್ರು ಅಲ್ಲಾಹನ ಬಾರ್ನಲ್ಲಿ, ಸ್ವಲ್ಪ ಜನರು ಏನು ಶಿಕ್ಷಣವನ್ನು ತಗೊಳಕ್ ಕುಂತಿದ್ರು, ಜ್ಞಾನವನ್ನು ತಗೊಳಕ್ ಕುಂತಿದ್ರು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದುವಾ ಮಾಡಕ್ ಕುಂತಿರುವ ಜನರ ಕಡೆ ಹೋಗಿಲ್ಲ, ಶಿಕ್ಷಣ ಏನ್ ತಗೊಳಕ್ ಕುಂತಿದ್ರು, ಏನು ಓದಿಸಾಕ್ ಕುಂತಿದ್ರು ಅಂತ ಜನರ ಸಮೀಪ ಹೋದ್ರಂತೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಕೇಳೋರು ಕೇಳಿದ್ರು, ಯಾ ರಸೂಲಲ್ಲಾಹ್, ನೀವು ನಮಾಜ್ ಮಾಡಕ್ ಕುಂತಿರುವ ಜನರಿಗೆ ಬಿಟ್ಟು ಮತ್ತು ದುವಾ ಮಾಡಕ್ ಕುಂತಿರುವ ಜನರಿಗೆ ಬಿಟ್ಟು ಜ್ಞಾನ ತಗೊಳಕ್ ಕುಂತಿರುವ ಜನರ ಕಡೆ ಎದಕ್ ಹೋಗಿದ್ರಿ ಯಾ ರಸೂಲಲ್ಲಾಹ್? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಏಕೆಂದ್ರೆ ನಮಾಜ್ ನಾವು ಆಮೇಲೆ ಮಾಡಬಹುದು, ದುವಾ ನಾವು ಆಮೇಲೆ ಮಾಡಬಹುದು, ಆದ್ರೆ ದುವಾ ಯಾವ ರೀತಿ ಮಾಡಬೇಕು, ನಮಾಜ್ ಯಾವ ರೀತಿ ಮಾಡಬೇಕು, ಅದು ಜ್ಞಾನದಿಂದ ನಮಗೆ ಸಿಗುತ್ತದೆ ಅಂತ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ನಮ್ಮ ಮೊದಲೇ ಪ್ರಪಂಚದಲ್ಲಿ ನಾವು ಕೆಲಸ ಏನ್ ಮಾಡಬೇಕು, ನಮ್ಮ ದೀನ ಬಗ್ಗೆ ನಮಗೆ ಗೊತ್ತಿಲ್ಲಪ್ಪ ಅಂದ್ರೆ ನಾವು ಕಲಿಬೇಕ್ರಿ ಪ್ರೀತಿಯ ಸಹೋದರರೇ, ನಾವು ಕೇಳಬೇಕು. ಹಜರತ್ಗಳಿಗೆ ಮದರ್ಸನಲ್ಲಿ ಮತ್ತು ಮಸ್ಜಿದ್ಗಳಲ್ಲಿ ಎದಕ್ಕಿಡ್ತಾರ ಅವರು? ಏಕೆಂದ್ರೆ ನಾಲ್ಕು ಜನರಿಗೆ ಸುಧಾರಣೆ ಮಾಡಬೇಕು, ಯಾರಿಗೆ ಗೊತ್ತಿಲ್ಲ ಅವ್ರು ಕೇಳು, ಏನು ಒಳ್ಳೆ ದಾರಿಯಲ್ಲಿ ಬರಬೇಕು. ಇವತ್ತು ನಮ್ಮ ಪ್ರಸ್ತುತಿ ಏನಾಗಿದೆ, ಬಹಳಷ್ಟು ಜನರಾಗ್ಲಿ, ಹಿರಿಯರಾಗ್ಲಿ, ಯಂಗ್ ಹುಡುಗರಾಗ್ಲಿ ಸರಿಯಾಗಿ ಗುಸುಲ್ ಮಾಡಕ ಬರಾಕುಂತಿಲ್ಲ. ಕಾರಣ ಏಕೆ? ನಮ್ಗೆ ಗೊತ್ತಿಲ್ಲ. ಇಲ್ಲ ಪ್ರಪಂಚದಲ್ಲಿ ನೀವು ಹೇಳಬಹುದು ಪ್ರೀತಿಯ ಸಹೋದರರೇ, ಜನರು ನಿಮ್ಮ ಮಾತು ಕೇಳಿ ಅವರು ಏನಾದ್ರೆ ಸುಧಾರಣೆ ಏನಾದ್ರೆ ಮೆತ್ತಗಾಗಬಹುದು, ಅವರು ಬೇಸರ ಮಾಡ್ಕೋಬಹುದು, ಆದ್ರೆ ನಾಳೆ ಹಾಶರ್ ಮೈದಾನ ನಡೆಯೋದಿಲ್ಲ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕೇಳುತ್ತಾನೆ, ಯಾಕೆ ನೀವು ಶಿಕ್ಷಣ ತಗೋದಿಲ್ಲ, ಯಾಕೆ ನೀವು ಕಲ್ದಿಲ್ಲ, ಅದು ಅದರ ಬಗ್ಗೆ ಯಾಕೆ ನೀವು ಮಾಹಿತಿ ತಗೊಂಡಿಲ್ಲ? ಕೇಳಬೇಕಾಗಿತ್ತು, ಕಲಿಬೇಕಾಗಿತ್ತು, ಯಾಕೆ ನೀವು ಕಲ್ದಿಲ್ಲ, ಯಾಕೆ ಅದರ ಬಗ್ಗೆ ನೀವು ಕೇಳಿಲ್ಲ? ನಾಳೆ ಅಲ್ಲಿ ಏನು ಉತ್ತರ ಕೊಡ್ತೀರಾ ಪ್ರೀತಿಯ ಸಹೋದರರೇ? ಅದಕ್ಕೆ ಅಲ್ಲಾಹ್ ರಬ್ಬುಲ್ ಹೇಳಿದಾನೆ, ಕುಲ್ ಹಲ್ ಯಸ್ತವಿಲ್ಲದೀನ ಯಅಲಮೂನ ವಲ್ಲದೀನ ಲಾ ಯಅಲಮೂನ್. ಜ್ಞಾನಿ ಮತ್ತು ಅಜ್ಞಾನಿ ಯಾವತ್ತೂ ಬರಾಬರಿ ಆಗುವುದಿಲ್ಲ ಅಂತ ಹೇಳಿದ್ದಾರೆ. ಪ್ರೀತಿಯ ಸಹೋದರರೇ, ಯಾರು ಜ್ಞಾನಿ ಇದ್ದಾರೆ, ಯಾರ ಕಡೆ ಶಿಕ್ಷಣ ಜ್ಞಾನ ಇದೆ ಅಂತ ಜನರಿನ ವ್ಯಾಲ್ಯೂ, ಅಂತ ಜನರ ಸ್ಥಾನನ ಬೇರೆ ಇದೆ. ಯಾರು ಅಜ್ಞಾನಿ ಇದ್ದಾರೆ ಅವ್ರದ್ದು ವ್ಯಾಲ್ಯೂನ ಬೇರೆ ಇದೆ. ಅಲ್ಲಾಹನ ಕಡೆ ದುವಾ ಮಾಡುತ್ತೇನೆ. ಐ ಮೇರೆ ಮಾಲಿಕ್ ಮೌಲಾ, कहने में, चालने में, समझाने में जहाँ भी गलती हुई तो माफ़ अता फरमा। या अल्लाह, हम तमाम लोग हक के रास्ते पे चलने की तौफीक अता फरमा, गुनाहों से नफरत, नेकियों से मोहब्बत करने की तौफीक अता फरमा। या अल्लाह, हम तमाम लोगों को मरते दम तक इल्म हासिल करने की तौफीक अता फरमा। या अल्लाह, जो इल्म हम लोगों को पता नहीं मेरे मौला, उस वो इल्म को सही तरीके से हासिल करने की तौफीक अता फरमा। ज़्यादा वक्त मेरे मौला हमारी ज़िंदगी को इल्म हासिल करके सुधारने की तौफीक अता फरमा। या अल्लाह, मेरे इस वाज़ व नसीहत में, कहने में, चलने में, समझाने में जहाँ भी गलती हुई तो माफ़ अता फरमा। या अल्लाह, हम तमाम लोगों को फ़र्ज़ ऐन, फ़र्ज़ इस्लाम का और इस्लाम के कवानीन का, शरीयत के कवानीन का हर तरह का इल्म हासिल करे उस पर अमल पैरा रहने की तौफीक अता फरमा। आमीन आमीन। या अल्लाह, इन तमाम लोगों को गवाह बनाकर मैं तौबा करता हूँ। अस्तगफिरुल्लाह, अस्तगफिरुल्लाह रब्बी मिन कुल्ली ज़ंबी व खतियतिन व अतूबु इलैहि। व आखिरु दावाना अल्हम्दुलिल्लाहि रब्बिल आलमीन। अस्सलामु अलैकुम व रहमतुल्लाह।